Wish you happy prosperous Gauri Ganesh Chaturthi to all of you. ಎಲ್ಲರಿಗೂ ಗೌರಿ ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಫಸ್ಟ್ ಆಫ್ ಆಲ್ ನಾನು ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, ಯಾಕಂದರೆ ಈ ವಿಡಿಯೋ ಕಾರಣಾಂತರಗಳಿಂದ ಪೋಸ್ಟ್ ಮಾಡುವಾಗ ಲೇಟ್ ಆಯಿತು, ಕ್ಷಮೆ ಇರಲಿ. ಸೊ ಅದು ಒಂದು ನನಗೆ ನಿಮಗೆ ಹೇಳಬೇಕಾಗಿತ್ತು. ಸೊ ಹಾಗಾಗಿ ಇವಾಗ ಪೋಸ್ಟ್ ಮಾಡ್ತಾ ಇದ್ದೀನಿ. ಕೊನೆ ತನಕ ವೀಡಿಯೋ ನೋಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. Let's begin the video.
ಆನಂದ ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ.
Hey guys, welcome back to Gracewith Hema Shetty. ಹೇಗಿದ್ದೀರಾ? Hope you are doing extremely well. Guys, ಇವತ್ತು ತುಂಬಾ ತುಂಬ prosperous day and very auspicious day ಅಂತಲೇ ಹೇಳ್ಬೋದು. ಸೊ ಅದೇನಂದರೆ, ಸೊ ನಿನ್ನೆ ಗೌರಿ ಗಣೇಶ ಚತುರ್ಥಿ ಇತ್ತು, ಇವತ್ತು ಗಣೇಶ ಚತುರ್ಥಿ. ಸೊ ನಿಮ್ಮೆಲ್ಲರಿಗೂ wish you happy prosperous Ganesh Chaturthi, ಹಾಗೆ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಏನೇ ಆಶೆ ಆಕಾಂಕ್ಷೆ ಕನಸಿದ್ರು ಈಡೇರಲಿ. God bless you all. So ನಾನಿವಾಗ ಹೊರಟು ರೆಡಿಯಾಗಿದ್ದೀನಿ. ಇವಾಗಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ, ಹೇರ್ ವೆಟ್ ಆಗಿದೆ. ಸೊ ಈಗ ಮನೆಯಲ್ಲಿ ಪೂಜೆ ಮಾಡಬೇಕು, ಅದಕ್ಕಿಂತ ಮುಂಚೆ ನಾನು ಟೆಂಪ್ಲಿಗೆ ಹೋಗಿ ಬರಬೇಕು. ಸೊ ಇವತ್ತು ತುಂಬಾ ತುಂಬ ಹೆಕ್ಟಿಕ್ ಡೇ ಅಂತ ಹೇಳ್ಬೋದು. ನಮಗೆ ಆಫೀಸ್ಗೆ ರಜೆ ಇತ್ತು. ಏನು ಕೆಲಸ ಅಂದರೆ, ಫುಲ್ಲು ಮನೆ ಡೀಪ್ ಕ್ಲೀನಿಂಗ್ ಮಾಡಿದ್ದೆ ಇವತ್ತು. ಮನೆ ಕ್ಲೀನಿಂಗ್, ಫ್ರಿಜ್ ಕ್ಲೀನಿಂಗ್, ಮತ್ತು dusting, sweeping, mopping, stand cleaning, kitchen cleaning, ಮತ್ತು ಎಲ್ಲ ಥಿಂಗ್ಸ್ ಎಲ್ಲ ತೆಗೆದು ರೀ ಕ್ಲೀನಿಂಗ್ ಮಾಡಿ, ರೀಅರೇಂಜ್ ಮಾಡಿ, ಆರ್ಗನೈಸ್ ಮಾಡೋಕ್ಕೇ ಇಷ್ಟು ಟೈಮ್ ಆಯಿತು. ಅದ ನಂತರ ಡಸ್ಟಿಂಗ್, ಸ್ವೀಪಿಂಗ್, ಮಾಪಿಂಗ್ ಎಲ್ಲ. ಅದಾದ ನಂತರ ಕುಕ್ಕಿಂಗ್ ಇತ್ತು, ಅಡುಗೆ ಮಾಡಲಿಕ್ಕೆ. ಸ್ನಾನ ಮಾಡಿ ಇನ್ನು ದೇವರಿಗೆ ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ಟೆಂಪಲ್ಗೆ ಹೋಗಿ ಬರಬೇಕು. ಗಣೇಶ ಚತುರ್ಥಿ ಸೆಲೆಬ್ರೇಷನ್ ನಿಮ್ಮ ಮನೇಲಿ ಯಾವ ಥರ ಇತ್ತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ನಾನು ಟೆಂಪಲ್ಗೆ ಹೋಗಿ ಬರಬೇಕು, ಆದ ನಂತರ ಇಲ್ಲಿ ಮನೆಯಲ್ಲಿ ಪೂಜೆ ಮಾಡೋದು. ಸೊ ಬನ್ನಿ ಹೋಗಿ ಬರೋಣ. ಗೈಸ್ ನೋಡಿ, ನಾನು ಟೆಂಪಲ್ ರೀಚ್ ಆಗಿದ್ದೀನಿ. ಸೊ ಇದು ಬಂದು ರಾಮ ಟೆಂಪಲ್ ಅಂತ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ದೇವರಿದ್ದಾರೆ. ಸೊ ನಾನಿವಾಗ ಟೆಂಪಲ್ನ ಮುಖದ್ವಾರದಲ್ಲಿದ್ದೀನಿ. ಸೊ ಇನ್ನು ಹೊರ ಒಳಗಡೆ ಹೋಗೋಣ ಅಂತ. ಹಾಗೆ ಹೊರಗಡೆ ಗರಿಕೆ ಮಾರ್ತಾಯಿದ್ರು. ಗಣೇಶ ಚತುರ್ಥಿ ಆಗಿರೋದ್ರಿಂದ ದೇವರಿಗೆ, ಗಣೇಶ ದೇವರಿಗೆ ಗರಿಕೆ ಅಂದರೆ ತುಂಬಾ ತುಂಬ ಇಷ್ಟ. ಗರಿಕೆ ಅಂದರೆ ಅಚ್ಚುಮೆಚ್ಚು ಪ್ರಾಣ ಅಲ್ವಾ? ಸೊ ಹಾಗಾಗಿ ನಾನು ಗರಿಕೆ ತಗೊಳ್ಳೋಣ ಅಂತ ಹೋದೆ. ಗರಿಕೆ ತಗೊಂಡು ನಾನು ಟೆಂಪಲ್ ಒಳಗಡೆ ಬಂದೆ. ಗಣೇಶ ದೇವರ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ, ಗಣೇಶ ಚತುರ್ಥಿಯ ಗಣೇಶ ದೇವರ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕಣ್ ತುಂಬಿ ನೋಡುವಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ.
ಹಾಗೆ ನಾನು ಟೆಂಪಲ್ಗೆ ಬರುವಾಗ ಅಲ್ಲಿ ದೇವರ ಭಜನೆ, ನಾಮ ಸಂಕೀರ್ತನೆ ಎಲ್ಲ ಆಗ್ತಾ ಇತ್ತು. ತುಂಬಾ ತುಂಬ ಖುಷಿ ಆಯಿತು. ಇದು ರಾಮದೇವರ ಅಲಂಕಾರ ನೀವು ನೋಡ್ತಾ ಇರೋದು ಇವಾಗ. ತುಂಬಾ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಗಣಪತಿ ದೇವರು, ಹಾಗೆ ಸುಬ್ರಹ್ಮಣ್ಯ ದೇವರು, ಆಂಜನೇಯ ದೇವರು, ಎಲ್ಲ ದೇವರ ಮೂರ್ತಿ ಇದೆ ಈ ಟೆಂಪಲಲ್ಲಿ. ಸೊ ಇದು ಸಾಯಿಬಾಬಾ ದೇವರು, ಸೊ ಅಂದರೆ ಸಾಯಿರಾಮ್, ಇದು ಗಣಪತಿ ದೇವರು. ಸೊ ಆಲ್ ಇದು ಗಣಪತಿ ದೇವರಿಗೆ ಅಲಂಕಾರ ಮಾಡಿರೋದು ಗಣೇಶ ಚತುರ್ಥಿ ಪ್ರಯುಕ್ತ. ತುಂಬಾ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಭಜನೆ, ನಾಮ ಸಂಕೀರ್ತನೆ ಎಲ್ಲ ಆಗ್ತಾ ಇತ್ತು. ಒಂದ್ಸಲ ನೀವೇ ಕೇಳಿ, ಸೊ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಅದೇ ಹೇಳ್ತಾರಲ್ಲ, ನಾವು ಎಷ್ಟೇ ಭಕ್ತಿ ಮಾಡಿದರೂ ದೇವರಿಗೆ ಇಷ್ಟ ಆಗಿರೋದಂದರೆ ಭಜನೆ ಅಂತೆ. ಭಜನೆ ಮೂಲಕ ನಾವು ದೇವರನ್ನು ಒಲಿಸಿಕೊಳ್ಳೋಕೆ ಆಗೋದಂತ. ಸೊ ಹಾಗೆ ಇಲ್ಲಿ ಟೆಂಪಲಲ್ಲೂ ಭಜನೆ ಆಗ್ತಾ ಇತ್ತು. ನನಗೆ ಅಂತೂ ತು ಕೇಳಿ ತುಂಬ ಇಷ್ಟ ಆಯಿತು. ನಾನು ತುಂಬ ಹೊತ್ತು ಅಲ್ಲಿ ಭಜನೆ ಕೇಳ್ಕೊಂಡು ಕೂತ್ಕೊಂಡೆ. ನೀವು ಒಂದ್ಸಲ ಕೇಳಿ.
ನೀರಾಜನಾಂಗ ಆಚಮನೀಯಂ ಸಮರ್ಪಯಾಮಿ. ನಮಸ್ಕರೋಮಿ. ಎಲ್ಲರೂ ಪ್ರದಕ್ಷಿಣೆ ಹಾಕೊಳ್ಳಿ.
ಗೈಸ್, ದೇವರ ದರ್ಶನ ಆಯಿತು, ತುಂಬ ಚೆನ್ನಾಗಿ ಆಯಿತು. Feeling blessed. So ದೇವರ ದರ್ಶನ ಎಲ್ಲ ಮುಗಿಸಿ ತೀರ್ಥ ಪ್ರಸಾದ ಎಲ್ಲ ತಗೊಂಡು ನಾನು ಹೊರಗಡೆ ಬಂದೆ. ಸೊ ಫೀಲಿಂಗ್ ಬ್ಲೆಸ್ಡ್ ಅಂತ ಹೇಳ್ಬೋದು. ಗಣೇಶ್ ಚತುರ್ಥಿಯ ಡೆಕೋರೇಷನ್ ನಮ್ಮ ಏರಿಯಾದಲ್ಲಿ ಯಾವ ಥರ ಮಾಡಿದಾರಂತ ನೀವೇ ನೋಡಿ.
ಸೊ ನನಗೆ ದೇವರಿಗೆ ಪೂಜೆ ಮಾಡಲಿಕ್ಕೆ ಸ್ವಲ್ಪ ಹೂ ಬೇಕಾಗಿತ್ತು, ಹಾಗಾಗಿ ನಾನು ಹೂ ತಗೊಳ್ಳೋಕೆ ಅಂತ ಬಂದೆ. ಸೊ ಹೂ ತಗೋತಾ ಇದ್ದೆ ನೋಡಿ. ಗಣೇಶ ಚತುರ್ಥಿ ಟೈಮ್ ಯಾವುದೇ ಒಂದು ಹಬ್ಬ ಬರಲಿ, ಹೂವಿನ rate one time one time ಇದ್ದದ್ದು ತ್ರಿಬಲ್ ಟೈಮು ಜಾಸ್ತಿ ಆಗುತ್ತೆ, ಅಂದರೆ ಮೂರು ಪಟ್ಟು ಜಾಸ್ತಿ ಆಗುತ್ತೆ. ತುಂಬಾ ತುಂಬ ಕಾಸ್ಟ್ಲಿ ಇತ್ತು ಹೂವಿಗೆ. So but anyways we can't do anything ಅಲ್ವಾ, there is no other option, we have to buy. ಹಾಗಾಗಿ ನಾನು ಸ್ವಲ್ಪ ಚಿಲ್ಲರೆ ಬಿಡಿ ಹೂವು ಮತ್ತು ಅಂದರೆ ಬಿಡಿ ಹೂವು ಮತ್ತು ಸ್ವಲ್ಪ ಫ್ರೂಟ್ಸ್ ಮತ್ತು ಹೂವು ಎಲ್ಲ ತಗೊಂಡೆ ಪೂಜೆ ಮಾಡಲಿಕ್ಕೆ ಅಂತ. ಕೆಲವು ಪೂಜೆಗೆಲ್ಲ ಬೇಕಾಗಿತ್ತು ಸಾಮಾನು, ಹಾಗಾಗಿ ಅದೆಲ್ಲ ತಗೊಂಡು ನಾನು ಹೊರಟೆ. ಗೈಸ್, ನಾನು ಫೈನಲಿ ಮನೆಗೆ ಬಂದೆ. ಮನೆಗೆ ಬಂದು ಇವಾಗ ಪೂಜೆ ತಯಾರಿ ಸ್ಟಾರ್ಟ್ ಮಾಡಬೇಕು. ದೇವರ ಪೂಜೆಗೆ ಎಲ್ಲ ಪಾತ್ರೆ ಎಲ್ಲ ಅದೇ ಕ್ಲೀನ್ ಮಾಡಬೇಕು. ಅದಕ್ಕೆ ನಾನು ತಯಾರಿ ಸ್ಟಾರ್ಟ್ ಮಾಡಿದೆ. ಗೈಸ್, ನಾನು ಗಣೇಶ ಚತುರ್ಥಿ ಪೂಜೆಯ ದೇವರ ನೈವೇದ್ಯಕ್ಕೆ ನಾನು ಖೀರ್ ಪಾಯಸ ಮಾಡೋಣ ಅಂತ ಖೀರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ದೇವರಿಗೆ ಮಿಲ್ಕ್ ಮೇಡಲ್ಲಿ ಮಾಡಿರೋ ಯಾವುದೇ ಐಟಮ್ ಇಟ್ಟರೂ ತುಂಬಾ ತುಂಬ ಇಷ್ಟ ಆಗುತ್ತೆ ಅಂತೆ. ಹಾಗೆ ನಾನು ಖೀರ್ ಮಾಡಿದರೆ ನೈವೇದ್ಯಕ್ಕೆ ಚೆನ್ನಾಗಿರುತ್ತೆ ಅಂತ, ಹಾಗೆ ನನಗೆ ಕ್ವಿಕ್ಕಾಗಿ ಈಸಿಯಾಗಿ ಅದೇ ಮಾಡೋಕ್ಕೆ ಒಂದು ಸ್ವಲ್ಪ ಕನ್ವೀನಿಯನ್ಸ್ ಆಗೋದು ಅಂತ ಹೇಳಿ ನಾನು ಖೀರ್ ಮಾಡಿದೆ. ಸೊ ಚೆನ್ನಾಗಿರುತ್ತೆ ಒಂಥರ. ಗೀಯಲ್ಲಿ ಗೀ ಎಲ್ಲ ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದರೆ ನೈವೇದ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅದೇ ಮಾಡಿದೆ. ಅದಾದ ನಂತರ ನಾನು ದೇವರಿಗೆ ಮೇಯ್ನ್ ಡೋರಿಗೆ ಹೂ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಹೂ ಹಾಕಿ ಇನ್ನು ಪೂಜೆಗೆ ಅಲಂಕಾರ ಮಾಡಿ ಪೂಜೆ ಮಾಡೋದು. ಹಾಗೆ ನಾನು ದೇವರಿಗೆ ನೈವೇದ್ಯಕ್ಕೆ ಇನ್ನೊಂದು ಬಗೆ ಮಾಡೋಣ ಅಂತ ಪಂಚಕಜ್ಜಾಯ. ನಮ್ಮ ಅಮ್ಮ ಹೇಳ್ತಾ ಇದ್ರು, ಗಣೇಶ ಚತುರ್ಥಿಗೆ ದೇವರಿಗೆ ಗಣೇಶ ದೇವರಿಗೆ ಪಂಚಕಜ್ಜಾಯ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಅಂತೆ, ಪಂಚಕಜ್ಜಾಯ ಅಂದರೆ ಅಚ್ಚುಮೆಚ್ಚಂತೆ, ಹಾಗೆ ಪಂಚಕಜ್ಜಾಯ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ನಾನು ಸರಿ ಆಯಿತು ಈ ಸಲ ಪಂಚಕಜ್ಜಾಯ ಸಹ ಮಾಡೋಣ ಅಂತ, ಅವಲಕ್ಕಿದ್ದು ಪಂಚಕಜ್ಜಾಯ ದೇವರಿಗೆ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ ನಾನು ತೆಂಗಿನಕಾಯಿ ತುರಿಯೋಕೆ ಸ್ಟಾರ್ಟ್ ಮಾಡಿದೆ. ಇದು ಏನು ಗೊತ್ತಾ, ನಾವು ಊರಲ್ಲಿ ಎಲ್ಲ ಪಿರದಣೆ ಅಂತ ಹೇಳ್ತೀವಿ, ಮನೆ ಥರ. ಸೊ ಅದು ನನ್ನ ಹತ್ರ ಇಲ್ಲ, ನನಗೆ ಅದು ಕನ್ನಡದಲ್ಲಿ ಏನು ಹೇಳ್ತಾರಂತ ಅಷ್ಟು ಗೊತ್ತಿಲ್ಲ. ಸೊ ನಾವು ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾನು ತಗೊಂಡಿಲ್ಲ, ಅದು ಇನ್ನೂ ತಗೋಬೇಕು. ಸೊ ನನಗೆ ಯಾಕಂದರೆ ನಾನು ತೆಂಗಿನಕಾಯಿ ಹಾಕಿ ಯಾವ ಪದಾರ್ಥನೂ ಮಾಡಲ್ಲ, ಅಡಿಗೆ ಕರಿಗೆ ಯಾವುದೇ ಜಾಸ್ತಿ ತೆಂಗಿನಕಾಯಿ ಯೂಸ್ ಮಾಡಲ್ಲ, ನನಗೆ ಇಷ್ಟ ಆಗಲ್ಲ ಅಂತ. ಸೊ ಹಾಗಾಗಿ ನಾನು ಅದನ್ನು ತಗೊಂಡಿಲ್ಲ. ಸೊ ಇವ ಇದರಲ್ಲಿ ಇದು ಬಂದು ಸ್ಟೀಲಿದ್ದು ನನ್ನ ಹತ್ರ ಇರೋದು, ಅದು ಹ್ಯಾಂಡಲ್ಲಿ ರೊಟೇಷನ್ ಮಾಡುವಂಥದ್ದು. ಹ್ಯಾಂಡ್ ರೊಟೇಟ್ ಮಾಡಿದರೆ ಅದು ತೆಂಗಿನಕಾಯಿ ತುರಿಯುತ್ತೆ, ಬಟ್ ತುಂಬ ಟೈಮ್ ತಗೊಳುತ್ತೆ. ಸೊ ಅದರಲ್ಲಿ ನಾನು ತೆಂಗಿನಕಾಯಿ ತುರಿತಾ ಇದ್ದೆ. ಸೊ ದೇವರಿಗೆ ನೈವೇದ್ಯಕ್ಕೆ ಪಂಚಕಜ್ಜಾಯ ಸಹ ಮಾಡೋಣ ಖೀರ್ ಖೀರ್ ಪಾಯಸ ಜೊತೆಗೆ ಅಂತ. ಸೊ ಹಾಗಾಗಿ ತೆಂಗಿನಕಾಯಿ ತುರಿತಾ ಇದ್ದೆ.
ನಾನು ಅವಲಕ್ಕಿಯ ಪಂಚಕಜ್ಜಾಯ ಸಿಂಪಲಾಗಿ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಅದಕ್ಕೆ ತೆಂಗಿನಕಾಯಿಯ ತುರಿ ಹಾಗೆ ಬೆಲ್ಲ ಹಾಗೆ ತುಪ್ಪ ಬೇಕಾಗಿದೆ. ಸೊ ನಮ್ಮ ಮನೆಯಲ್ಲೂ ಈ ಥರನೇ ಮಾಡ್ತಾರೆ. ದೇವರ ಪಂಚಕಜ್ಜಾಯ ಎಲ್ಲ ಮಾಡುವಾಗ ತೆಂಗಿನಕಾಯಿ, ಬೆಲ್ಲ ಮತ್ತು ತುಪ್ಪ ಎಲ್ಲ ಹಾಕಿ ಮಾಡ್ತಾರೆ. ಚೆನ್ನಾಗಿರುತ್ತೆ, ದೇವರಿಗೂ ಇಷ್ಟ ಆಗುತ್ತೆ ನೈವೇದ್ಯಕ್ಕೆ. ಸೊ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಅಂತ ಹೇಳ್ಬೋದು, ಆದರೂ ಪರವಾಗಿಲ್ಲ, ನಾವು ಇಷ್ಟಪಟ್ಟು ಮಾಡಿದಾಗ ಅದು ನಮಗೆ ಕಷ್ಟ ಅಂತ ಅನಿಸೋಲ್ಲ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ನಾನು ನೈವೇದ್ಯಕ್ಕೆ ಖೀರ್ ಜೊತೆಗೆ ಪಂಚಕಜ್ಜಾಯನೂ ಅವಲಕ್ಕಿಯ ಪಂಚಕಜ್ಜಾಯನೂ ಮಾಡಿದ್ದೀನಿ. ಸೊ ಹಾಗೆ ಹಾಗೆ ಪಂಚಕಜ್ಜಾಯ ಮಾಡ್ತಾ ಇದ್ದೆ ನೋಡಿ. ಸಿಂಪಲಾಗಿ ನೀವು ಹೀಗೆ ಮಾಡ್ಬೋದು, ಕ್ವಿಕ್ಕಾಗಿ ಆಗುತ್ತೆ. ಎಲ್ಲ ಸಾಮಾನು ಒಂದು ಒಟ್ಟಿಗೆ ರೆಡಿ ಇದ್ದರೆ ಆಗುತ್ತೆ, ಚೆನ್ನಾಗಿರುತ್ತೆ ಒಂಥರ. ಗೈಸ್ ನೋಡಿ, ದೇವರಿಗೆ ಅವಲಕ್ಕಿಯ ನೈವೇದ್ಯಕ್ಕೆ ಪಂಚಕಜ್ಜಾಯ ಮಾಡಿ ಆಯಿತು. ಇನ್ನು ದೇವರಿಗೆ ಪೂಜೆಗೆ ಇಡೋದು. ಸೊ ನಾನು ಸ್ವಲ್ಪ ಮಾಡಿರೋದು, ತುಂಬ ಮಾಡೋಕ್ಕೆ ಹೋಗಿಲ್ಲ, because ನಾವು ಯಾರೂ ಸ್ವೀಟ್ ಐಟಮ್ ಜಾಸ್ತಿ ತಿನ್ನಲ್ಲ. ಹಾಗೆ ದೇವರಿಗೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೀನಿ. ಮತ್ತು ತುಂಬ ಮಾಡೋಕ್ಕೆ ನನಗೆ ಅಷ್ಟು ಟೈಮು ಇರಲಿಲ್ಲ, ತುಂಬ ಕೆಲಸ ಇದ್ದಿದ್ದರಿಂದ ತುಂಬ ಬ್ಯುಸಿ ಇದ್ದೆ. ಹಾಗಾಗಿ ಕ್ವಿಕ್ಕಾಗಿ ಮಾಡಿ ಮುಗಿಸಿದೆ, ಚೆನ್ನಾಗಿ ಬಂತು ನೋಡಿ.
मन्मथेन विश्वामरेन्द्रपदविप्लवदानलक्षम् आनन्दहेतुरधिकं मुदविद्विषोऽपि ईशं निषीदतु मयि क्षणमीशनाथम् इन्दीवरोदरसहोदरमिन्दिराय। हारावलीव हरिनीलमयी विभाति कामप्रदा भगवतोऽपि कटाक्षमाला कल्याणमावहतु मे कमलालयाय।
ಗೈಸ್, ಗೌರಿ ಗಣೇಶ ಚತುರ್ಥಿ ಪೂಜೆ ಆಯಿತು, ತುಂಬಾ ತುಂಬ ಚೆನ್ನಾಗಿ ಆಯಿತು. ಫೀಲಿಂಗ್ ಬ್ಲೆಸ್ಡ್. ದೇವರಿಗೆ ಗರಿಕೆ ಇಷ್ಟ ಅಂತ ಗರಿಕೆನೂ ಇಟ್ಟಿದ್ದೀನಿ. ನೈವೇದ್ಯಕ್ಕೆ ಪಂಚಕಜ್ಜಾಯ, ಖೀರ್, ಪಾಯಸ, ದೇವರಿಗೆ ಯಾವುದೆಲ್ಲ ಇಷ್ಟ ಎಲ್ಲ ಇಟ್ಟಿದ್ದೀನಿ. ಹಣ್ಣು, ಹಂಪಲು, ಹೂವೆಲ್ಲ. ದೇವರು ಇವತ್ತು ತುಂಬ ಪ್ರಸನ್ನವಾಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆಲ್ಲರಿಗೂ ಗೌರಿ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಾಗೆ ದೇವರು ಎಲ್ಲರೂ ನಿಮಗೆ ದೇವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಹೀಗಿತ್ತು ನನ್ನ ದೇವರ ಅಲಂಕಾರ ಹಾಗೆ ಪೂಜೆ. ಸೊ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಫೀಲಿಂಗ್ ಬ್ಲೆಸ್ ಅನಿಸ್ತಾ ಇದೆ, ಡಿವೈನ್ ವೈಬ್ ಅನಿಸ್ತಾ ಇದೆ, ಪಾಸಿಟಿವ್ ಪವರ್, ಪಾಸಿಟಿವ್ ಎನರ್ಜಿ ಕಾಣಿಸ್ತಾ ಇದೆ. ನಂಗದು ತುಂಬ ಇಷ್ಟ ಆಯಿತು. ನಾನು ಈ ಥರನೇ ಪೂಜೆ ಮಾಡಿದೆ ಇನ್ ಡೀಟೇಲ್ ಆಗಿ, ಕಂಪ್ಲೀಟಾಗಿ ನನಗೆ ಸ್ಯಾಟಿಸ್ಫೈ ಆಗುವವರೆಗೆ, ಖುಷಿ ಸಿಗುವವರೆಗೆ ನಾನು ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ ಅಂತ ನೀಟಾಗಿ ಚೆನ್ನಾಗಿ ಎಲ್ಲ ಥಿಂಗ್ಸ್ ಅರೇಂಜ್ ಮಾಡಿ, ಆರ್ಗನೈಸ್ ಮಾಡಿ, ಸೆಟಪ್ ಮಾಡಿ, ದೇವರ ಅಲಂಕಾರ ಪೂಜೆ ಎಲ್ಲ ಚೆನ್ನಾಗಿ ನಿಧಾನವಾಗಿ ಆದರೂ ಚೆನ್ನಾಗಿ ಮಾಡ್ತೀನಿ. ನನಗೆ ಇಷ್ಟ ಆಗುತ್ತೆ. ಸೊ ಹೇಗೆ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಅಂತೂ ತುಂಬ ಚೆನ್ನಾಗಿ ಆಯಿತು.
ಫೀಲಿಂಗ್ ಬ್ಲೆಸ್ಡ್, ಖುಷಿ ಆಗ್ತಾ ಇದೆ. ಆ, ಇನ್ನು ಊಟ ಮಾಡೋದು. ಸಿಂಪಲಾಗಿ ಇವತ್ತು ಅಡುಗೆ ಮಾಡಿದ್ದೀನಿ. ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ. ಗೈಸ್, ನಾನಿವತ್ತು ತುಂಬಾ ತುಂಬ ಸಿಂಪಲ್ ಅಡುಗೆ ಮಾಡಿದ್ದೀನಿ. ಖೀರ್ ಪಾಯಸ, ಒಂದು ರೈಸ್, ಒಂದು ಅನ್ನ ಮತ್ತು ಒಂದು ಕರಿ ಮಾಡಿದ್ದೀನಿ. ಸೊ ಮತ್ತೆ ದೇವರದ್ದು ಪ್ರಸಾದ ಇತ್ತಲ್ವ, ಹಾಗಾಗಿ ಸಿಂಪಲ್ ಅಡುಗೆ, ಬಟ್ ಚೆನ್ನಾಗಿ ಆಗಿದೆ. Because ನನಗೆ ತುಂಬ ಕೆಲಸ ಇದ್ದ ಕಾರಣ ನನಗೆ ಜಾಸ್ತಿ ಮಾಡೋಕ್ಕೆ ಟೈಮೂ ಇರಲಿಲ್ಲ. ಸೊ ನಾನು ಬ್ಯುಸಿ ಇದ್ದ ಕಾರಣ. ಸೊ ಪರವಾಗಿಲ್ಲ, ಸಿಂಪಲ್ ಆದ್ರೂ ಚೆನ್ನಾಗಿದ್ರೆ ಆಯಿತು, ಚೆನ್ನಾಗಿತ್ತು. ಬನ್ನಿ ಊಟ ಮಾಡುವ. ಸೊ ನೋಡಿ, ನಾನು ಊಟಕ್ಕೆ ಕುತ್ಕೊಂಡಿದ್ದೆ. ಆ, ಇನ್ನೊಂದು ಕರ್ರಿ ಇತ್ತು, ಅದು ನಾನು ಹಾಕ್ಕೊಳ್ಳೋಕೆ ಮರ್ತೋಯಿತು. ಸೊ ನಾನು ಅವಸರದಲ್ಲಿ ಊಟಕ್ಕೆ ಕೂತ್ಕೊಂಡೆ, ಈಗ ಹಸಿವು ಬೇರೆ ಆಗಿತ್ತು. ಸೊ ಹಾಗಾಗಿ ಮ್, ನಿಮ್ಮ ಮನೆಯಲ್ಲಿ ಆ, ಗೌರಿ ಗಣೇಶ ಚತುರ್ಥಿ ಹಬ್ಬದ ಸೆಲೆಬ್ರೇಷನ್ ಆಚರಣೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ತುಂಬಾ ತುಂಬ ಖುಷಿ ಆಯಿತು. ತುಂಬ ಆಮ್, ಆ, ಖುಷಿಯಿಂದ, ಸಡಗರದಿಂದ, ಪೀಸ್ಫುಲ್ಲಾಗಿ, ಪಾಸಿಟಿವ್ ಆಗಿ ಪಾಸಿಟಿವ್ ಆಗಿ ಚೆನ್ನಾಗಿ ಆಯಿತು. ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Until then, see you, take care, bye. ಹಾಗೆ ನಾನು ಇವಾಗ ಗಣಪತಿ ಪ್ರೊಸೆಷನ್ ನಮ್ಮ ಮನೆ ಹತ್ರ ಇಟ್ಟಿದ್ದಾರೆ, ಅಲ್ಲಿಗೆ ಹೋಗಬೇಕು. ಆ ವಿಡಿಯೋವನ್ನು ಶೇರ್ ಮಾಡ್ತೀನಿ, ನೋಡಿ ಹೇಗಿದೆ ಅಂತ ಹೇಳಿ.